Madhur Shri Madrantheshwara Siddhivinayak ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಅಂಗವಾಗಿ ವಿವಿಧ ವೇದಿಕೆಗಳಲ್ಲಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಬರುತ್ತಿದೆ. ಇದರ ಅಂಗವಾಗಿ ಕೊಯಂಬತ್ತೂರು ನಾಟ್ಯನಿಕೇತನ ತಂಡ ಪ್ರಸ್ತುತಪಡಿಸಿದ ಕೃಷ್ಣಂ ವಂದೇ ಜಗದ್ಗುರುಂ ನೃತ್ಯ ನಾಟಕ ಗಮನಾರ್ಹವಾಗಿತ್ತು.
Beautiful and excellent quality furnitures are giving pride to every home. Tamam Furniture World, most popular furniture brand in Kerala and Karnataka.
Tamam Furniture World, Uppala, Bandiyod, Udyavar, now at Mangalore.
Madhur Shri Madrantheshwara Siddhivinayak ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಅಂಗವಾಗಿ ವಿವಿಧ ವೇದಿಕೆಗಳಲ್ಲಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಬರುತ್ತಿದೆ. ಇದರ ಭಾಗವಾಗಿ ಕೊಯಂಬತ್ತೂರು ನಾಟ್ಯನಿಕೇತನ ತಂಡ ಪ್ರಸ್ತುತಪಡಿಸಿದ ಕೃಷ್ಣಂ ವಂದೇ ಜಗದ್ಗುರು ನೃತ್ಯ ನಾಟಕ ನೆರೆದಿದ್ದ ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸಿತು.
நாராயணா என்னும் பாராயணம் நலம் யாவும் தருகின்ற தேவாமிர்தம் நாராயணா என்னும் பாராயணம்.
ಮುದ್ದು ಕೃಷ್ಣನ ಜನನ, ದ್ವಾರಕೆಯಿಂದ ಗೋಕುಲಕ್ಕೆ ಪಯಣ, ಯಶೋದೆಯೊಂದಿಗೆ ಕೃಷ್ಣನ ಬಾಲಲೀಲೆ ಪ್ರೇಕ್ಷಕರ ಮನಸೆಳೆಯುವಂತಿತ್ತು. ಮೂಜಗ ತೋರಿದ ಬೆಣ್ಣೆಕಳ್ಳನ ಕಥನ, ಗೋಪಿಕೆಯರೊಂದಿಗೆ ಕೃಷ್ಣನ ಪ್ರೇಮಲೀಲೆ, ಕೊನೆಯಲ್ಲಿ ಮಹಾಭಾರತ ಯುದ್ಧದ ಕಥೆಯನ್ನು ಸಾರಿದ ನೃತ್ಯ ರೂಪಕ ನಿಜಕ್ಕೂ ರೋಮಾಂಚನಗೊಳಿಸಿತು.
விஷமாக செய்யும் காளியன் தலைமீது தாண்டவமாடி பாரும் விஷப்பாம்பை சம்ஹாரம் செய்து மாடுகளை மேய்த்து வந்தேனே.
ನಾಟ್ಯನಿಕೇತನದ ಸ್ಥಾಪಕಿ ಮೃದುಲಾ ಕೊಯಂಬತ್ತೂರು ನಿರ್ದೇಶನದಲ್ಲಿ ರೋಹಿತ್ ಭಟ್ ಉಪ್ಪೂರು, ಅಪರ್ಣಾ ಕೆ ಶರ್ಮಾ, ವಿನಯ್ ನಾಗರಾಜನ್, ಶಶಾಂಕ್, ಪ್ರಣವ್ ದತ್, ಕಿಶೋರ್ ಕೊಯಂಬತ್ತೂರು ಗಾಯನದಲ್ಲಿ ತಂಡದೊಂದಿಗೆ 20ರಷ್ಟು ಮಂದಿ ಭರತನಾಟ್ಯ ವಿದ್ಯಾರ್ಥಿಗಳು ನೃತ್ಯ ರೂಪಕದಲ್ಲಿ ಭಾಗವಹಿಸಿದ್ದರು. News bureau, Kasaragod.